ಪಾಪ ಅವರು ಸುಮಾರು ಬೆಂಗಳೂರಿನಲ್ಲಿದ್ದು, ಸರ್ ನಮ್ಮೂರು ಸ್ಟೇಜಲ್ಲಿ ನಾನು ಮಾಡಬೇಕು ಅಂತ ನನಗೆ ಭಾಳ ಖುಷಿ. ಮಿಮಿಕ್ರಿ ಆರ್ಟಿಸ್ಟ್ಗಳು ಕಂಡ್ರೆ ಅವರು ಕೂಡ ಬಂದು ಒಂದು 5 ನಿಮಿಷದ ಕಾರ್ಯಕ್ರಮ ಕೊಡ್ತಾರೆ. ತಮ್ಮೆಲ್ಲರ ಜೋರು ಚಪ್ಪಾಳೆ ಈ ಒಂದು ಕಲಾವಿದರಿಗೆ. ಯಾಕಂದರೆ ನಾವು ಕೂಡ ಚಿಕ್ಕ ವಯಸ್ಸಲ್ಲಿ ಇಷ್ಟೊಂದು ಸ್ಟೇಜ್ಗಳು ಇರಲಿಲ್ಲ, ನಿಂತ್ಕೊಂಡು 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 ಒಂದು ಡೈಲಾಗ್ ಹೊಡೆಯೋದಂತ ಕೇಳ್ತಾ ಇದ್ವಿ. ಆದ್ದರಿಂದ ನಾವು ಇದೇ ಥರ ಬಂದಿರೋದ್ರಿಂದ ನಾವು ಮಿಮಿಕ್ರಿ ಮಾಡಬೇಕು ಅಂದಾಗ ನಾನು ನನ್ನನ್ನು ಜ್ಞಾಪಿಸ್ಕೋತೀನಿ. ನಿಮ್ಮೂರಿನ ಪ್ರತಿಭೆಗೆ ಒಂದು ಜೋರು ಚಪ್ಪಾಳೆ ಕೊಡಿ. ಒಳ್ಳೇದಾಗಲಿ ಪ್ರಶಾಂತ್, ಆಲ್ the best. ಏ ಇಲ್ಲಿ ಇಲ್ಲಿ. ದೇವರ ಆಶೀರ್ವಾದ, ನಿಮ್ಮ ಶ್ರಮ ಮಾಡಿ ಆರಾಮಾಗಿ.
ದಯವಿಟ್ಟು Malenadu Media ಸಬ್ಸ್ಕ್ರೈಬ್ ಮಾಡಿ.
ನಮಸ್ಕಾರ ವೀಕ್ಷಕರೇ, Malenadu Media ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸಿದ್ದಾಪುರ ಉತ್ಸವ 2025 ಒಂದು ಉದ್ದ ಅದ್ದೂರಿಯಾದ ಕಾರ್ಯಕ್ರಮ ನಡೆದಿರುವಂಥದ್ದು ನಿಮ್ಗೆಲ್ಲರಿಗೂ ಗೊತ್ತಿರುವಂಥದ್ದು. ಅದರಲ್ಲಿ ಹಲವಾರು ಕಾರ್ಯಕ್ರಮಗಳು ನಡೆದಿರುತ್ತೆ. ಅದರಲ್ಲಿ ಮಿಮಿಕ್ರಿ ಗೋಪಿಯವರ ಕಾರ್ಯಕ್ರಮ ಒಂದು ಉತ್ತಮವಾಗಿ ಬಂದಿರುವಂಥದ್ದು. ಆಗ ಮಿಮಿಕ್ರಿ ಗೋಪಿಯವರ ಒಂದು ದೊಡ್ಡ ಗುಣ ಎಂತದಂದ್ರೆ, ಅವರು ನಮ್ಮ ಗ್ರಾಮೀಣ ಪ್ರತಿಭೆಯನ್ನು ಗುರುತಿಸಿ, ಪ್ರಶಾಂತ್ ನಾಯ್ಕರನ್ನು ಗುರುತಿಸಿ ಆ ಕಾರ್ಯಕ್ರಮದಲ್ಲಿ ಅವರಿಗೂ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಈ ಸಂದರ್ಭದಲ್ಲಿ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ. ಅವರ ಅನಿಸಿಕೆ ಏನು ಅನ್ನೋದನ್ನ ಅವರನ್ನ ಕೇಳ್ಕೊಂಡ ಬನ್ನಿ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ, Malenadu Media ಯೂಟ್ಯೂಬ್ ಚಾನಲ್ಗೆ ನನ್ನ ಕಡೆಯಿಂದ ಧನ್ಯವಾದಗಳನ್ನ ತಿಳಿಸ್ತಾ, ಮೊದಲನೇದಾಗಿ ಸಿದ್ದಾಪುರ ಉತ್ಸವ 2025ರಲ್ಲಿ ಹಲವಾರು ಪ್ರತಿಭೆಗಳ ಅನಾವರಣ ಆಗಿತ್ತು. ಅಂತ ಒಂದು ಸಂದರ್ಭದಲ್ಲಿ ಗುರುಗಳಾದಂಥ ಗೋಪಿ ಸರ್ ಕೂಡ ಅವ್ರದ್ದು ಕೂಡ ಮಿಮಿಕ್ರಿ ಇತ್ತು. ಆ ಒಂದು ಸಂದರ್ಭದಲ್ಲಿ ನನಗೊಂದು ಚಿಕ್ಕ ಈ ಬಡ ಕಲಾವಿದನಿಗೆ ಒಂದು ಚಿಕ್ಕ ಚಾನ್ಸ್ ಅನ್ನು ಕೊಟ್ಟು ಈ ಒಂದು ರೀತಿ ಸಿದ್ದಾಪುರ ಎಲ್ಲರೂ ಕೂಡ ಖುಷಿ ಪಡುವಂತ ಒಂದು ವಿಷಯ ಏನಪ್ಪಾ ಅಂತ ಕೇಳಿದ್ರೆ, ಅಷ್ಟೊಂದು ಚಾನ್ಸ್ ಕೊಟ್ಟಿದ್ದಕ್ಕೆ ಎಲ್ಲ ಫ್ರೆಂಡ್ಸಿಗೂ ಸ್ನೇಹಿತರಿಗೂ ಅಥವಾ ಇಡೀ ಸಿದ್ದಾಪುರ ಜನತೆಗೆ ಎಲ್ರಿಗೂ ಖುಷಿ ಆಗಿದೆ. ಸೊ ಗೋಪಿ ಸರ್, ನಿಮ್ಗೆ ನನ್ನ ಕಡೆಯಿಂದ ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸ್ತಾ, ಹಾಗೆ ಸಿದ್ದಾಪುರ ಉತ್ಸವದಲ್ಲಿ ಯಾರು ನನಗೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿರೋಂಥ ಒಂದು ಆಯೋಜಕರು ಇರ್ಬೋದು, ಮೊದಲನೇದಾಗಿ ನಾಗರಾಜ್ ನಾಯ್ಕ್ ಬೇಡ್ಕಣಿ ಸರ್, ಇವರಿಗೂ ನನ್ನ ಕಡೆಯಿಂದ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತಾ, ಹಾಗೇನೆ ನಿಮ್ಮ Malenadu Media ಯೂಟ್ಯೂಬ್ ಚಾನಲ್ಗೂ ಇನ್ನೊಂದ್ ಕಡೆ ನನ್ನ ಕಡೆಯಿಂದ ಧನ್ಯವಾದಗಳನ್ನು ತಿಳಿಸ್ತಾ, ಎಲ್ಲದಕ್ಕೂ ನನ್ನ ಖುಷಿ ಕಾರಣೀಕರ್ತರಾಗಿರುವಂತ ರಶ್ಮಿ ಅಕ್ಕ ನಿಮ್ಗೆ ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸ್ತಾ, ಹಾಗೇನೆ Malenadu Media ಒಂದು ಸ್ಪೆಷಲ್ ವಯಸ್ಸಲ್ಲಿ ಹೇಳ್ಬೇಕಂತಂದ್ರೆ, ಶಿವನೇ ಶಂಭುಲಿಂಗ ಅಲ್ಲ ಶಿವ, ನಮ್ಮ ಮಲ್ನಾಡ್ ಮೀಡಿಯಾನ ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಕಡ್ಲೆ. ಬರ್ತೀನಿ ಶಿವ, ಶಿವನೇ ಶಂಭುಲಿಂಗ.
ಇತ್ತೀಚಿನ ದಿನಗಳಲ್ಲಿ ಈ ಕರಿಮಣಿಗಳ ಸವಾಸಕ್ಕೆ ಹೋಗ್ಬಾರ್ದು. ಈ ಕರಿಮಣಿಗಳ ಸವಾಸ ಮಾಡಿ ಜೈಲಿಗೆ ಹೋಗಿದ್ದು ಉಂಟು. ಅದಕ್ಕೆ ಈ ವಿಚಾರದ ಬಗ್ಗೆ ನನ್ನ ಹತ್ರ ಮಾತಾಡಬೇಡಿ. ನಮಗೂ ಕರಿಮಣಿಗೂ ದೂರ ದೂರ, ಸುಮಾರು ವರ್ಷಗಳೇ ಆಗೋಯ್ತು. ಅದರಿಂದ ದಯವಿಟ್ಟು ನೋಡಿ, ಮುಂದಿನವರು ಭಾಳ ಖುಷಿ ಪಡ್ತಾ ಇದ್ದಾರೆ.
ಈ ಒಂದು ಏನು ಕರಿಮಣಿ ಮಾಲೀಕ ಇದ್ದಾನೆ, ಅದರ ಬಗ್ಗೆ ನಮಗೆ ಗೊತ್ತಿಲ್ಲ ಬ್ರದರ್. ಈಗ ಸಿದ್ದರಾಮಯ್ಯನವರು ಸ್ಟೇಟ್ ಗೌರ್ಮೆಂಟು, ನಮ್ಮದು ಸೆಂಟ್ರಲ್ ಗೌರ್ಮೆಂಟು. ದಯವಿಟ್ಟು ನೀವು ಹೋಗಿ ಅವ್ರನ್ನ ಕೇಳಿ, ನನಗೂ ಇದಕ್ಕೂ ಸಂಬಂಧ ಇಲ್ಲ. ಬರ್ತೀನಿ ಸಿದ್ದಾಪುರದ ಮಹಾಜನತೆಗೆ ನಮಸ್ಕಾರಗಳು.
ಹೀಗೆ ಟಿವಿ ನೋಡ್ತಾ ಕೂತಿದ್ವಿ ಮನೇಲಿ, ರಿಮೋಟ್ಗೋಸ್ಕರ ಜಗಳ. ಯಾಕೆ ಅಂತ ಕೇಳಿದ್ರೆ ನಮ್ಮ ಮಾಮೂಲಿ ಕ್ರಿಕೆಟ್ ಹಾಕು ಅಂತಂದರೆ ಬಿಗ್ ಬಾಸು, ಬಿಗ್ ಬಾಸ್ ಸರ್ ಏನಪ್ಪ, ಏಯ್ ಸುಮ್ಮನೆ ಇರಪ್ಪ ಫೋನ್ ಮಾಡ್ಬಿಡ್ತೀನಿ. ಯಾರಿಗೆ ಫೋನ್ ಮಾಡ್ತೀರಮ್ಮ? ಹುಚ್ಚ ವೆಂಕಟ್ ಗೊತ್ತಲ್ವಾ, ಕೇಳಿರ್ತೀರಲ್ವಾ ಹುಚ್ಚ ವೆಂಕಟ್ ಧ್ವನಿನ? ಸೊ ಸಿದ್ದಾಪುರ ಉತ್ಸವದಲ್ಲಿ ಹುಚ್ಚ ವೆಂಕಟ್ ಬಂದು ಮಾತಾಡಿದ್ರೆ ಯಾವ ರೀತಿ ಮಾತಾಡ್ತಿರೋದು ಅಂತ ಒಂದು ಚಿಕ್ಕ ಝಲಕನ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಕ್ಯಾಮ್ರಾ ಆನಲ್ಲಿ ಇದೆಯಾ? ಯೂಟ್ಯೂಬ್ ವಿಡಿಯೋ ಮಾಡ್ತಾ ಇದ್ದಾರಾ? ಇಲ್ಲ ಅಂದ್ರೆ ಈ ವೆಂಕಟ್ ಮಾತಾಡಲ್ಲ, ಅರ್ಥ ಆಯ್ತಾ? ನನ್ನ ಮಗ ನನ್ನ ಎಕ್ತ ಯಾರು ಕೂಡ ಎಕ್ತ ಅನ್ಬೇಡಿ. ಯಾಕೆ ಅಂದರೆ ನಮ್ಮಪ್ಪ ಕೋಟ್ಯಾಧಿಪತಿ. ಹುಡುಗರು ಹುಡುಗಿರಿಗೆ ಮೊಬೈಲ್ ಕೊಡ್ಸ್ತೀರಾ? ಯಾವತ್ತಾರ ಒಂದು ಜೊತೆ ಎಕ್ತ ಕೊಡ್ಸಿದ್ದೀರಾ? ನನ್ನ ಮಗ ಎಕ್ತ ಎಕ್ತ ಅನ್ಕೂಡ್ದು ಸಾಯಿಸ್ಬಿಡ್ತೀನಿ, ಅರ್ಥ ಆಯ್ತಾ?
ಬಾಟ್ಲ್ ಹಾಕೊಂಡು ಮಲಿಕ ಬಿಡೋರು. ಏ ನೀನು ತಗೊಂಡಿದ್ದೆ ಕಣ್ ಸುಮ್ಗಿರಪ್ಪ. ಅದಕ್ಕೆ ನಿಮಗೆ ಸ್ವಲ್ಪ ಇದಕ್ಕೆ ಬ್ರ್ಯಾಂಡ್ಗೆ ಹೆಚ್ಚಿಸ್ಬಿಟ್ಟಿದ್ದೀವಿ. ಅವ್ರ ರೇಟ್ ತೆಗೆದು ಹೆಂಗಸರು ಕೊಡೋದು, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ. ನೋಡಿಲ್ಲ ಬೀಳ್ತಾನೆ ಸಿದ್ದರಾಮಯ್ಯನವರೇ, ನೀವು ಅನ್ನ ಭಾಗ್ಯ ಕೊಟ್ರಿ, ಕ್ಷೀರ ಭಾಗ್ಯ ಕೊಟ್ರಿ, ಬಸ್ ಭಾಗ್ಯ ಕೊಟ್ರಿ, ಹಾಗೆ ನಮ್ಮ ಪಕ್ಕದ ಮನೆ ಭಾಗ್ಯನ ಕೊಟ್ಟು ಮದುವೆ ಮಾಡಿಸಿ ಅಂತ. No marriage came. ಏ ನೋಡಪ್ಪ, ಕರಿಮಣಿ ಮಾಲೀಕ ನನಗೂ ಗೊತ್ತಿಲ್ಲ, ಅಲ್ಲಿ ಯಡಿಯೂರಪ್ಪನವ್ರು ಕೂತಾರೆ, ಅವ್ರು ಕೇಳಿ ಹೋಗಿ.
ನಮ್ಮ BS ಯಡಿಯೂರಪ್ಪನವ್ರು ಬಂದು ಇಲ್ಲಿ ಮಾತಾಡಿದ್ರೆ ಯಾವ ರೀತಿ ಮಾತಾಡ್ತಿರೋ ಒಂದು ಚಿಕ್ಕ ಝಲಕ್ ನಿಮ್ಮ ಮುಂದೆ.
ಬಂಧುಗಳ ನಮಸ್ಕಾರ. ಏನ್ ಸ್ವಾಮಿ, ಯಡಿಯೂರಪ್ಪನವ್ರು ಕೆಲಸ ಮಾಡಿಲ್ವೇನು? ನಾಚಿಕೆ ಆಗ್ಬೇಕು ಯಡಿಯೂರಪ್ಪನವ್ರು ಕೆಲಸ ಮಾಡಿಲ್ಲ ಅಂದವ್ರಿಗೆ. ಬಹಳ ಸಂತೋಷ ಆಗ್ತಿದೆ ಸ್ವಾಮಿ. ಇಂಥ ಒಂದು ದೊಡ್ಡ ಸಂದರ್ಭದಲ್ಲಿ ಕರ್ಸಿ ನಂಗೆ ಶುಭ ಸಂದರ್ಭದಲ್ಲಿ ಈ ಕೈ ಯಾವತ್ತು ಹೀಗೆ ಇರುತ್ತೆ ಸ್ವಾಮಿ. ಹೀಗೆ ಮಾಡಿದಾಗ ಕೆಲವೊಬ್ಬರಿಗೆ ಹೀಗೀಗಾಗಿ ದುಡ್ಡು ಸ್ವಾಮಿ. ಬಂಧುಗಳು ನಮಸ್ಕಾರ, ಸರ್ವರಿಗೆ ನಮಸ್ಕಾರ.
ಯಾರ್ರೀ ಕರಿಮಣಿ ಮಾಲೀಕ? ಯಾರ ಹತ್ರ ಬಂದು ಕೇಳ್ತಾ ಇದ್ರೆ ನಾಚಿಕೆ ಆಗೋದಿಲ್ವೇನೋ? ವಯಸ್ಸಾಗಿ ರಿಟೈರ್ಡ್ ಲೈಫಲ್ಲಿ ಕೂತು ನನ್ನ ಮುಂದೆ ಬಂದು ಕರಿಮಣಿ ಬೆಳಿಮಣಿ ಅಂತ ನಾಚಿಕೆ ಆಗೋದಿಲ್ಲ ನಿಮ್ಗೆ? ಯಾರು ಹೇಳ್ ಕಳಿಸಿದ್ದು? ಅಣ್ಣ ಅದೇ ಹೌದಾ ಹುಲಿಯ? ಯಾರು ಯಾವ್ದಾ ಹುಲಿಯ? ಬಾಯಿ ಮುಚ್ಕೊಂಡು ಕೂತ್ಕೊಳ್ರಿ. ನಾನು ಹೌದಾ ಹುಲಿ ಅಲ್ಲ ಸ್ವಾಮಿ, ರಾಜಾಹುಲಿ, ರಾಜಾಹುಲಿ, ರಾಜಾಹುಲಿ.
ನೆಕ್ಸ್ಟು ನಮ್ಮ ಹಾಸ್ಯ ನಟ ವೀರೇಂದ್ರ ಗೋಪಾಲ್ ಅವ್ರು ಬಂದರೆ ಯಾವ ರೀತಿ ಮಾತಾಡ್ತಿದ್ರು. ಸೊ ಈಗ ಎಲ್ಲೋದ್ರು ಹುಡುಗಿರೇ ಸಿಗ್ತಾ ಇಲ್ಲಂತೆ. ಸೊ ಅವ್ರ ಹುಡುಗಿರ ಬಗ್ಗೆ ಯಾವ ರೀತಿ ಮಾತಾಡ್ತಿದ್ರು ಅನ್ನೋದು ಒಂದು ಚಿಕ್ಕ ಝಲಕ್ ನಿಮ್ಮ ಮುಂದೆ.
ಶಿವನೇ ಶಂಭುಲಿಂಗ ಎಲ್ಲ ಗಡ್ಲ ಶಿವ, ಸಿದ್ದಾಪುರದಾಗ ಈ ಪಾಟಿ ಹುಡುಗಿರವ್ರೆ, ಒಂದ್ ಹುಡುಗಿರು ಬೀಳಾಕಿಲ್ವೇನ್ಲ ಶಿವ? ಕೇಳಿದ್ರೆ ಅಣ್ಣ ಅಂತಾರೆ ಕಣ್ಲ ಶಿವ. ಏನ್ ಮಾಡೋದು ಶಿವ, ಇಲ್ಲೆಲ್ಲ ಹುಡುಗಿರು ಸಿಗಕ್ಕಿಲ್ಲ ನಂಗೆ ಗೊತ್ತಾಯ್ತು ಕಣ್ಲ. ಶಿವನೇ ಶಂಭುಲಿಂಗ.
ಕಂಜಾಜೇಶಬದಾರ್ ಕಂಜಾಜಲೇಶ.
ಅಬ್ಬಬ್ಬ ಲಾಟ್ರಿ ಏನ್ ಸರ್ ಇದು? ಕರಿಮಣಿ ಮಾಲೀಕ ಸಿಕ್ಕಿದಾನ್ರಿ. ನಮ್ದೇ ಸರ್ಕಾರ 24 ಅವರ್ಸ್ ಕಂಡಿಡ್ದಿದ್ದೀವಿ. ಚಪ್ಪಾಳೆ ತಟ್ಟಬೇಕು ಚಟಾಪಟ ಅಂತ. ಹಾಗೆ ಚಳಿಗೆ ಬಿಸಿ ಆಗುತ್ತೆ, ಚಪ್ಪಾಳೆ ತಟ್ಟಿ. ನೀನು ಮೀಡಿಯಾ ಮೀಡಿಯಾ ಅಂತ ಇದೆಯಲ್ಲಪ್ಪ, ಜೋರಾಗಿ ಚಪ್ಪಾಳೆ ತಟ್ಟು. ನೋಡಿ, ಇಷ್ಟು ಹೇಳಿದ್ರಲ್ಲಿ ಕುಡ್ಕೊಂಡು ಕೂತಿದ್ದೀಯಲ್ಲ, ದೇವ್ರೊಳಗೆ ಮಾಡ್ತಾನ ನನಗೆ. ನಿನ್ ಜನ್ಮಕ್ಕೆ ಹೋಗು. ಕಂಜಾಜೆ ಶಬದಾರ್ ಅಬ್ಬಬ್ಬ ಲಾಟ್ರಿ.
ಕರ್ನಾಟಕ ನಮ್ಮದು, ಕಾವೇರಿ ನಮ್ಮದು, ಸಿದ್ದಾಪುರ ನಮ್ಮದು. ಹೊಡೀರಿ ಚಪ್ಪಾಳೆ. ನಿಲ್ಸಿ. ಯಾವುದೇ ಕಾರಣಕ್ಕೂ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ತೊಂದರೆ ಆಯ್ತು ಅಂದ್ರೆ ಅವತ್ತೇ ಕರ್ನಾಟಕ ಬಂದ್ ಬಂದ್ ಬಂದ್.
ದೇವೇಗೌಡ ಸೌಂಡ್ ಕೊಟ್ಟಿದ್ರೇನ್ರಿ? ಈ ದೇವೇಗೌಡ ಹುಟ್ಟು ಹೋರಾಟಗಾರ. ರಾಜ್ಯದ ವಿಷಯ ಬಂದರೆ ನಿದ್ದೆ ಮಾಡಲ್ಲ.
ಅಣ್ಣ, ಪಿಜ್ಜಾ ಬರ್ಗರ್ ತಿನ್ಬೇಕಂತೆ, ಬನ್ನಿ ಪಿಜ್ಜಾ ಬರ್ಗರ್.
ಯಾರೀ ನಾನ್ ಸೆನ್ಸ್ ಅದು? Get lost idiot, what rubbish your talking. ಯಾರೀ ಇದು? ಒಬ್ಬ ಮಾಜಿ ಪ್ರಧಾನಿಗೆ ಪಿಜ್ಜಾ ಬರ್ಗರ್ ತಿನ್ನಿ ಅಂತ ಹೇಳ್ತಾರೆ. ಯಾರೊಬ್ಬರು ಬೇಜಾರಾಗಬೇಡಿ. ಪಿಜ್ಜಾ ಬರ್ಗರ್ ಹೇಗಿರುತ್ತೆ? ಖಾಲಿ ದೋಸೆ ಮೇಲೆ ನಾಯಿ ವಾಂತಿ ಮಾಡ್ದಂಗಿರುತ್ತೆ. ದಯವಿಟ್ಟು ಜಂಕ್ ಫುಡ್ ತಿನ್ನಬೇಡಿ, ದಯವಿಟ್ಟು ಜಂಕ್ ಫುಡ್ ತಿನ್ನಬೇಡಿ. ರಾಗಿ ಮುದ್ದೆ ತಿನ್ನಿ, ದೇಹಕ್ಕೆ ತಂಪು, ತೋಳಿಗೆ ಬಲ. ನನ್ನ ಜೊತೆ ನರೇಂದ್ರ ಮೋದಿಯವರು ಬಂದಿದ್ದಾರೆ. ಈಗ ತಾನೇ ಡೆಲ್ಲಿ ವಿಜಯೋತ್ಸವ ಮಾಡ್ಕೊಂಡು ಬಂದಿದ್ದಾರೆ. ಬನ್ನಿ ಮಾತಾಡಿ.
मेरे भाई और बहनों, हम सब भारतीय हैं। भाई और बहनों, भारत देश में भाषा अनेक, धर्म अनेक, भारत एक, एक भारत श्रेष्ठ भारत, एक भारत स्वच्छ भारत, सबका साथ सबका विकास। ದೇವೇಗೌಡಾಜಿ.
ನಮ್ಮ ಅಪ್ಪನಣ್ಣಿ ಹಿಂದಿ ಅರ್ಥ ಆಗಿಲ್ಲ. ಈಗ ಮಜಾ ಬಂತೀನ್ರಿ. ಸ್ವಲ್ಪ ಕನ್ನಡದಲ್ಲೇ ಮಾತಾಡಿ, ಅವ್ರಿಗೆ ಮಜಾ ಬಂದಿಲ್ವಂತೆ, ಕನ್ನಡದಲ್ಲಿ ಮಾತಾಡಿ.
ಎಲ್ಲ ಸಿದ್ದಾಪುರ ಮಹಾ ಜನತೆಗೆ ನಿಮ್ಮ ನರೇಂದ್ರ ಮೋದಿಯವರ ಹಾರ್ದಿಕ ಶುಭ ಕಾಮನೆಗಳ ಬಾಯ ಬಹನೋ.
ದಯವಿಟ್ಟು ಮೋದಿಯವರೇ, ನೀವು ಮಾತಾಡಬೇಕಾದ್ರೆ ಈ ಥರ ಕೈನ ಅಳ್ಳಾಡಿಸ್ಕೊಂಡು ಮಾತಾಡಬೇಡಿ. ಯಾಕಂದರೆ 2 ವರ್ಷದಿಂದ ಕೇಳಿಸ್ಕೊಳ್ರಿ, 2 ವರ್ಷದಿಂದ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಎಲೆಕ್ಷನ್ ಆದಾಗ ನೀವು ಕರ್ನಾಟಕಕ್ಕೆ ಬಂದು ರೋಡ್ ಶೋಗಳಲ್ಲಿ ಜನರ ಮುಂದೆ ಈ ಥರ ಕೈನ ಅಳ್ಳಾಡಿಸಿ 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 ಜನ ಜಾಸ್ತಿ ಇದಕ್ಕೆ ಒತ್ತಿಬಿಟ್ರು. ದಯವಿಟ್ಟು ಆದ್ದರಿಂದ ದಯವಿಟ್ಟು ನೆಕ್ಸ್ಟ್ ಟೈಮ್ ಎಲೆಕ್ಷನಲ್ಲಿ ಕೇಳಿಸ್ಕೊಳ್ರಿ, ನೆಕ್ಸ್ಟ್ ಟೈಮ್ ಎಲೆಕ್ಷನ್ಗೆ ಬಂದಾಗ ಈ ಥರ ಕೈನ ಅಳ್ಳಾಡಿಸ್ದೆ ಈ ಕೈನಲ್ಲಿ ಒಂದು ಹೂವು ಹಿಡ್ಕೊಂಡು ಅಳ್ಳಾಡಿಸಿ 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 ನೋಡಿ. ಮೊನ್ನೆ ನೀವು ಮಾಡಿರೋ ಕೆಲಸಕ್ಕೆ ನಿಮಗೂ ಲಾಸು ನಮಗೂ ಲಾಸು, ಏನೂ ಮಾಡೋಕ್ಕಾಗೋದಿಲ್ಲ. ನಾನು ಚಹಾ ಕುಡಿಯಲ್ಲ, ಕಾಫಿ ಮಾತ್ರ.
अच्छा तमाश, अच्छा तमाश। देवेगौड़ा जी क्या बात है, क्या बात है।
ನಾನು ರೈಸ್ ಬಾತ್ ತಿನ್ನಲ್ಲ, ರಾಗಿ ಮುದ್ದೆ ಮಾತ್ರ. ನಮ್ಮ ಮನೆಗೆ ಬನ್ನಿ, ರಾಗಿ ಮುದ್ದೆ ತಿನ್ನಿ. ಕೊನೆಯದ ಒಂದು ಮಾತು ಹೇಳ್ತೀನಿ, ಆಡಿಸಿ ನೋಡು, ಬೀಳಿಸಿ ನೋಡು, 92 ವರ್ಷ ವಯಸ್ಸು ಉರುಳಿ ಹೋಗದು. ಎಲ್ಲರಿಗೂ ನಮಸ್ಕಾರ.
ಆಕ್ಚುಲಿ ಒಂದೇ ಮಾತು ಹೇಳ್ತಾ ಇದ್ದೀನಣ್ಣ, ಒಂದೇ ನಿಮಿಷ ಚಿನ್ನ. ಆಕ್ಚುಲಿ ನಾನು ಆಗಲೇ ಹೇಳಿದ್ದೀನಿ, ಮೀಡಿಯಾ ಪ್ರೆಸ್ ಮೀಟ್ ಮಾಡಿಲ್ಲ, ಆದ್ರೆ ಒಂದಂತ ಹೇಳ್ತಾ ಇದ್ದೀನಿ, ಈ ಸರಿ ಬರ್ಡೇ ಮಾಡ್ಕೊಳ್ಳಲ್ಲಮ್ಮ, ಎಲ್ಲ ಗೊತ್ತು ಚಿನ್ನ. ಯಾಕಂದ್ರೆ ಪರಿಸ್ಥಿತಿ ಚೆನ್ನಾಗಿಲ್ಲ ಅಷ್ಟೇನೆ. ಯಾಕಂದ್ರೆ ಆಕಾಶದಲ್ಲಿರೋ ನಕ್ಷತ್ರ, ನೀರಲ್ಲಿರೋ ಮೀನು, ನನ್ನ ನಂಬಿರೋ ಅಂತ ಸೆಲೆಬ್ರಿಟಿಗಳು ಯಾವತ್ತೂ ಬದಲಾಗಲ್ಲ. ಒಂದಂತ ಹೇಳ್ತಾ ಇದ್ದೀನಮ್ಮ, ಒಂದಂತ ದಯವಿಟ್ಟು ಕೇಳಿಸ್ಕೊಡ್ರಿ. ನನ್ನ ಸಿನಿಮಾ ಡೈಲಾಗ್, ಹೆಣ್ಮಕ್ಳು ಹಾಕೊಳ್ಳೋಂಥ ಅರ್ಶಿನ ಕುಂಕುಮನ ಬಾಟ ಮಾಡ್ಕೊಂಡಿದೀವಿ. ಆಕ್ಚುಲಿ ಹೆಣ್ಮಕ್ಳು ಹಾಕೊಳ್ಳೋಂಥ ಅರ್ಶಿನ ಕುಂಕುಮನ ಬಾಟ ಮಾಡ್ಕೊಂಡಿದೀವಿ. ಅಂತದ್ರಲ್ಲಿ ಬಾಟ ಮುಟ್ಟರೆ ಬಿಡಲ್ಲ. ನಮ್ಮ ಹೆಣ್ಮಕ್ಳು ತಂಟಕ್ಕೆ ಬಂದ್ರೆ ಮುಲ್ಲಾ ಜಿಲ್ದೆ ನುಗ್ಗೊಡಿತೀವಿ. Thank you ಮಾ, thank you ಚಿನ್ನ. ಬೇಸಿಗೆ ಬಂದಾಗ ಸ್ವಲ್ಪ ಅಕ್ಕಪಕ್ಕ ನೀರಿಡ್ರಿ, ಪ್ರಾಣಿ ಪಕ್ಷಿಗಳು ಒಳ್ಳೇದಾಗ್ಲಿ. Thank you ಮಾ, thank you. ಮಂತ್ರಿ ಆದ್ರೆ ನಾನು ರಾಜ, ರಾಜ. ನಮ್ಮಿಂದ ನೀವು, ನಿಮ್ಮಿಂದ ನಾವಲ್ಲ. ನಿಮ್ಮ ಕುರ್ಚಿ ಯಾವಾಗ ಬಿದ್ದೋಯ್ತದೋ ನಿಮ್ಗೆ ಗೊತ್ತಿಲ್ಲ. ಏ ಸೊಕ್ಕಿನ ಮಗನೇ, ನಾವು ಸಾಯೋ ತನಕ ರಾಜರು. ಯಾಕಂದ್ರೆ ರೈತಾಪಿ ಮಕ್ಕಳು. ಈ ಕೈ
ಕನ್ನಡಿಗರ ಆಸ್ತಿ, 5 ಬೆರಳಲ್ಲಿರೋದು 5 ಕೋಟಿ ಕನ್ನಡಿಗರ ಶಕ್ತಿ. ಮುಷ್ಟಿ ಮಾಡಿ ಹೊಡೆದ್ರೆ ಎದುರಾಡಿ ಎದ್ದು ಬಂದದ್ದು ಚರಿತ್ರೆನೇ ಇಲ್ಲ. ಇವೆಲ್ಲ ನಮ್ಮ ಸಿನಿಮಾ ಡೈಲಾಗ್ ಇರ್ಬೋದು. ನಾವು ಸಿನಿಮಾ ಮೇಲೆ ಹೀರೋಗಳಷ್ಟೇ, ಆದ್ರೆ ನಿಜವಾದ ಹೀರೋ ಯಾರು ಗೊತ್ತಾ ನಿಮ್ಗೆ? ಈ ದೇಶ ಕಾಯ್ತಾನಲ್ಲ ಯೋಧ, ಅವನು ನಮ್ಮ ನಿಜವಾದ ಹೀರೋ. ಶಂಕರ್ ನಾಗರಕಟ್ಟೆ ಅಂದ್ರೆ ಮಾಲ್ಗುಡಿ ಡೇಸ್ ಆಗಿರ್ಬೋದು, ಎಲ್ಲವನ್ನು ಕೂಡ CBI Shankar Sangliana ಪಾತ್ರ ಮಾಡಿದಂತ ನಮ್ಮ ಆಟೋ ರಾಜ ಶಂಕರಣ್ಣ ಶಂಕರ್ ನಾಗ್. ಗೀತಾಂಜಲಿ ಹಾಲುಗೆನ್ನೆಗೆ ಅಂತ ಹಾಡು ಹೇಳ್ಕೊಂಡು ನೋಡಿ ಸ್ವಾಮಿ ನಾವಿರೋದು ಈಗ ಅಂತ ಬಂದವ್ರು ನಾವು. ಎಲ್ಲರೂ ಕೇಳ್ತಾರೆ, ಶಂಕರಣ್ಣ ನೀವು ಬದುಕಿದ್ರೆ ಕನ್ನಡ ಚಿತ್ರರಂಗ ಯಾವತ್ತೂ ಎಲ್ಲೋ ಇರೋದು ಅಂತ. ಇವತ್ತು ನಮ್ಮ ಕನ್ನಡ ಚಿತ್ರರಂಗ ಟಾಪಲ್ಲೇ ಇದೆ. ಯಾಕಂದ್ರೆ ಕಾಂತಾರ ಅಂತ ಸಿನಿಮಾ ಬಂದಿಲ್ವಾ, KGF ಅಂತ ಸಿನಿಮಾ ಬಂದಿಲ್ವಾ? ಇವತ್ತಿಗೂ ಪ್ರಪಂಚದ ಎಲ್ಲ ಸಿನಿಮಾ ನಟರು ಕನ್ನಡ ಚಿತ್ರರಂಗ ಅಂದ್ರೆ ತಿರುಗಿ ನೋಡ್ತಾರೆ. ಅದೇ ಒಂದ್ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ಶಂಕರಣ್ಣ ನಿಮ್ಮ ಸ್ಮಾರಕ ಎಲ್ಲಿದೆ ಅಂತ ಕೇಳಿದ್ರೆ ನನ್ನ ಸ್ಮಾರಕ ಎಲ್ಲೂ ಹುಡ್ಕೋಕ್ ಹೋಗ್ಬೇಡಿ. ನೀವು ಆಟೋ ಹತ್ಬೇಕಾದ್ರೆ ಹಿಂದೆನ ಮುಂದೆನ ನನಗೋಸ್ಕರ ಇಷ್ಟು ಜಾಗ ಕೊಟ್ಟು ಒಂದು ಫೋಟೋ ಹಾಕಿರ್ತಾರಲ್ಲ, ಅದಕ್ಕಿಂತ ದೊಡ್ಡ ಸ್ಮಾರಕ ಈ ಶಂಕರ್ನಾಗ್ಗೆ ಬೇಡ ಅಂತ ಹೇಳ್ತಾ ಇಲ್ಲ, ಚಾನ್ಸೇ ಇಲ್ಲ, ನೋ ವೇ. ನಿನಗೆ ಯಾಕೆ ಬೇಕದು? ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಲ್ಲ, ನನ್ನ ಮೇಲೆ ಆಣೆ ಇಟ್ಟು ಹೇಳು ಕುಡ್ದಿಲ್ಲ ಅಂತ. ಅದ್ಯಾವ ಲೋಕಲ್ ಬ್ರ್ಯಾಂಡೆಲ್ಲ ಕುಡಿಬೇಡಿ. ಆಮೇಲೆ ಕುಡಿದು ಕುಡಿದು ಲಿವರ್ ಔಟು, ಮನೇಲಿ ಹೆಂಡ್ತಿ ಇರೋದೇ ಡೌಟು. ಆದ್ರಿಂದ ಲೇ ಎಷ್ಟಲ ಒಂದು ಇಷ್ಟು ಕುಡಿದ್ಬಿಟ್ಟು ಇಷ್ಟಿಷ್ಟು ಹಿಂಗೆ ಮಾಡ್ತೀಯಲ್ಲ ನೀನು. ಆಯ್ತು ಸುಮ್ಮನಿರಪ್ಪ, ಬರ್ತೀನಿ. ನೋ ವೇ, ಚಾನ್ಸೇ ಇಲ್ಲ. ಅವನು ಪಾರ್ಟಿ ಅಂತವನೇ, no party, only tea party, no 90 party ಅಂತ ಹೇಳ್ತಾ ಸಿದ್ದಾಪುರ ಉತ್ಸವ ಬಹಳ ಚೆನ್ನಾಗಿ ಮಾಡಿದಿರಾ. ನಾವು ನಿಮ್ಗೇನು ಮಾಡಿಲ್ಲ, ನಟ್ರ ಹೆಸರು ಹೇಳಿದ್ರೆ ಚಪ್ಪಾಳೆ ತಟ್ತೀರ, ಅಷ್ಟು ಸಾಕು ನಮಗೆ.
ಬೇಕು ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಆಹಾ, ಕನ್ನಡದ ನೆಲ ಚಂದ, ಜಲ ಚಂದ, ಕನ್ನಡಿಗರ ಮನಸ್ಸು ಅಂದ. ನಿಮ್ಮ ರಾಜಕುಮಾರ ಎಲ್ಲೂ ಹೋಗಿಲ್ಲ, ಇಲ್ಲೇ. ಎಲ್ಲಿ ಕಲೆಗೆ ಕಲಾವಿದರಿಗೆ ಪ್ರೋತ್ಸಾಹ ಕೊಡ್ತಿರೋ, ಚಪ್ಪಾಳೆ ಕೊಡ್ತಿರೋ ಒಬ್ಬ ರಾಜಕುಮಾರ ಇರ್ತಾನೆ ಅಂತ ಹೇಳ್ತಾ, ಅಭಿಮಾನಿ ದೇವರುಗಳೇ, ನಾನು ನಿಮ್ಮನ್ನ ಅಭಿಮಾನಿ ದೇವರುಗಳು ಅಂತ ಹೇಳಿದ್ರೆ ಪುನೀತ್ ರಾಜ್ಕುಮಾರ್ ಅವ್ರನ್ನ ನೀವುಗಳ ದೇವರು ಅಂತ ಹೇಳಿದ್ರಲ್ಲ, ನಾವು ದೇವರಲ್ಲ, ನಾವು ದೇವರಲ್ಲ, ನಾವು ನಟರಷ್ಟೇನೆ. ನಿಮ್ಮೆಲ್ಲರ ಚಪ್ಪಾಳೆ ಇಡೀ ನಮ್ಮ ಕನ್ನಡ ಚಿತ್ರರಂಗದ ಮೇಲಿರ್ಲಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ಅಭಿಮಾನಿ ದೇವರುಗಳೇ, ಶರಣು ಶರಣಾರ್ಥಿ.